ಅಧಿಕಾರಿಗಳಿಗೆ ಇವತ್ತು ಸ್ಪಷ್ಟವಾದಂಥ ಸೂಚನೆ ಕೊಟ್ಟಿದ್ದೇನೆ. ಇವತ್ತು ಯಾವ ಜಿಲ್ಲೆಗಳಲ್ಲಿ, ಗ್ರಾಮಗಳಲ್ಲಿ, ವಾರ್ಡ್ಗಳಲ್ಲಿ ಸಮಸ್ಯೆ ಇದೆ, ಅದಕ್ಕೆ ಬೇಕಾದಂಥ ಒಂದು ಪ್ಲ್ಯಾನನ್ನು ತಯಾರು ಮಾಡ್ಕೋಬೇಕು. ಸುಮಾರು 98 ತಾಲೂಕುಗಳ 412 ಪಂಚಾಯಿತಿಗಳಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಇದೆ. ಈಗ 175 ಗ್ರಾಮಗಳಲ್ಲಿ 204 ಟ್ಯಾಂಕರ್ಗಳ ಮೂಲಕ ನೀರು ಕೊಡ್ತಾ ಇದ್ದೀವಿ. 98 ತಾಲೂಕುಗಳಲ್ಲಿ 412 ಪಂಚಾಯಿತಿಗಳಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಇದೆ. ಅದಕ್ಕೋಸ್ಕರ 175 ಗ್ರಾಮಗಳಿಗೆ 204 ಟ್ಯಾಂಕರ್ಗಳ ಮೂಲಕ ನೀರು ಪೂರೈಕೆ ಮಾಡ್ತಾ ಇದ್ದೀವಿ. ಆಮೇಲೆ 500 ಗ್ರಾಮಗಳಲ್ಲಿ 596 ಖಾಸಗಿ ಬೋರ್ವೆಲ್ಗಳಿಂದ ನೀರು ಪೂರೈಕೆ ಮಾಡಲಾಗ್ತಾ ಇದೆ. ಖಾಸಗಿ ಬೋರ್ವೆಲ್ಗಳು 596, 500 ಗ್ರಾಮಗಳು, 500 ಗ್ರಾಮಗಳಲ್ಲಿ 596 ಖಾಸಗಿ ಬೋರ್ವೆಲ್ಗಳ ಮೂಲಕ ನೀರನ್ನು ಕೊಡ್ತಾ ಇದ್ದೀವಿ. BBMPನಲ್ಲೂ ಕೂಡ 120 ಟ್ಯಾಂಕರ್ಗಳು ಮತ್ತು ಜಲಮಂಡಳಿಯಿಂದ 232 ಟ್ಯಾಂಕರ್ಗಳು, 120
BBMPಯಿಂದ
BBMPನಲ್ಲಿ ಮತ್ತು ಇದರಲ್ಲಿ BWSSBನಲ್ಲಿ 232.
BWSS.
ಆಮೇಲೆ ಬೇರೆ ನಗರ ಪ್ರದೇಶಗಳಲ್ಲಿ 20 ನಗರ ಪ್ರದೇಶಗಳಲ್ಲಿ 96 ವಾರ್ಡ್ಗಳಲ್ಲಿ ಟ್ಯಾಂಕರ್ ಮೂಲಕ ನೀರನ್ನು ಕೊಡ್ತಾ ಇದ್ದೀವಿ. ಆಮೇಲೆ 29 ವಾರ್ಡ್ಗಳಲ್ಲಿ ಖಾಸಗಿ ಬೋರ್ವೆಲ್ ಮುಖಾಂತರ ಕುಡಿಯುವ ನೀರನ್ನು ಸರಬರಾಜು ಮಾಡ್ತಾ ಇದ್ದೀವಿ. ಸೊ ನಾನು ಕೆಲವು ಕಡೆ ಒಂದು ನಮಗಿರ್ತಕ್ಕ ನಮ್ಮ ಸರ್ಕಾರದ ಬೋರ್ವೆಲ್ಗಳು ಅವನ್ನ ಆಳ ಮಾಡ್ತಕ್ಕಂಥದ್ದು ಇರ್ಬೋದು, ಅದಕ್ಕೆ ಪೈಪ್ಲೈನ್ಗಳು ಹಾಕ್ಕೊಡ್ತಕ್ಕಂಥದ್ದು ಇರ್ಬೋದು, ಫ್ಲಶಿಂಗ್ ಮಾಡ್ತಕ್ಕಂಥದ್ದು ಇರ್ಬೋದು, ಅದನ್ನು ಮಾಡಬೇಕು. ಎರಡನೇದು, ಖಾಸಗಿ ಬೋರ್ವೆಲ್ಗಳನ್ನು ತಗೊಂಡು ಅವರಿಗೆ ಖಾಸಗಿ ಬೋರ್ವೆಲ್ನವ್ರ ಜೊತೆ ಒಪ್ಪಂದ ಮಾಡ್ಕೊಂಡು ಅವರಿಗೆ ಹಣ ಪಾವತಿ ಮಾಡಬೇಕು, ಆ ನೀರನ್ನು ಬಳಸ್ಕೊಳ್ತಕ್ಕಂಥ ಕೆಲಸ ಮಾಡಬೇಕು. ಮೂರನೇದು, ಟ್ಯಾಂಕರ್ಗಳ ಮೂಲಕ ನೀರು ಕೊಡಬೇಕು. ಎಲ್ಲಿ ಬೋರ್ವೆಲ್ಗಳು ನೀರು ಬರ್ತದೆ, ಅನಿವಾರ್ಯವಾಗಿ ಹೊಸ ಬೋರ್ವೆಲ್ಗಳನ್ನು ತೋಡಬೇಕಾದ್ರೆ ಅವುಗಳನ್ನು ತೋಡಿಸ್ತಕ್ಕಂಥದ್ದಕ್ಕೂ ಕೂಡ ಸಿಇಒಗಳಿಗೆ, ಜಿಲ್ಲಾಧಿಕಾರಿಗಳಿಗೆ ಅಧಿಕಾರವನ್ನು ಕೊಟ್ಟಿದ್ದೇವೆ. ಇದಕ್ಕೋಸ್ಕರ ಅಡಿಷನಲ್ ಆಗಿ 70 ಕೋಟಿ ರೂಪಾಯಿಗಳನ್ನು ಬಿಡುಗಡೆ ಮಾಡ್ತಾ ಇದ್ದೀವಿ. 31 ಜಿಲ್ಲೆಗಳಿದ್ದಾವೆ, 70 ಕೋಟಿ ರೂಪಾಯಿಗಳನ್ನು ಬಿಡುಗಡೆ ಮಾಡ್ತೀವಿ.
140 plus 70.
140 plus 70,
Plus 70. So 210.
So 210 ಕೋಟಿ ಈ ಹೊಸ ಬೋರ್ವೆಲ್ಗಳನ್ನು ತೋಡಲಿಕ್ಕೆ ದುಡ್ಡಿಗೆ ತೊಂದರೆ ಇಲ್ಲ. ಆದರೆ ಅನಿವಾರ್ಯ ಆದಾಗ ಮಾತ್ರ ತೋಡಿಸ್ಬೇಕು. ಎಲ್ಲಿ ಖಾಸಗಿ ಬೋರ್ವೆಲ್ಗಳು ಸಿಗಲ್ಲ, ಎಲ್ಲಿ ನಮ್ಮ ಮೂಲಕ ನಮ್ಮ ನೀರು ಬೋರ್ವೆಲ್ಗಳ ಮೂಲಕ ನೀರು ಕೊಡೋಕ್ಕೆ ಆಯ್ತಾ ಇಲ್ಲ, ಮತ್ತು ಟ್ಯಾಂಕರ್ಗಳ ಮೂಲಕ ನೀರು ಕೊಡೋಕ್ಕಾಗ್ತಾ ಇಲ್ಲ, ಅಂಥ ಕಡೆ ಬೋರ್ವೆಲ್ಗಳು ಅಗತ್ಯ ಬಿದ್ದರೆ ಬೋರ್ವೆಲ್ಗಳನ್ನು ತೋಡಿಸ್ಲಿಕ್ಕೆ ಅವಕಾಶಗಳನ್ನು ಒದಗಿಸ್ಕೊಟ್ಟಿದ್ದೀವಿ. ಯಾಕಂದರೆ ಇದು NDRF ನಾರ್ಮ್ಸ್ನಲ್ಲಿ ಬರಲ್ಲ, SDRF ನಾರ್ಮ್ಸ್ನಲ್ಲಿ ಬರಲ್ಲ. ಇದು ನಮ್ಮ ಸರ್ಕಾರದಿಂದ ಕೊಡೋದು ದುಡ್ಡು. ಬೋರ್ವೆಲ್ಗಳು ತೋಡಿಸ್ಕೊಡ್ತಕ್ಕಂಥದ್ದನ್ನು ನಮ್ಮ ಸರ್ಕಾರದಿಂದ ಕೊಡ್ತಕ್ಕಂಥದ್ದು ಮಾಡ್ತೀವಿ. ಜೊತೆಗೆ ಈ ವಿರೋಧ ಪಕ್ಷದವರು ಸುಮ್ಮನೆ ಟೀಕೆ ಮಾಡ್ತಾರೆ, ಪರಿಹಾರ ಕೊಡಲಿಲ್ಲ, ಪರಿಹಾರ ಕೊಡಲಿಲ್ಲ ಅಂತ. ನಾವು ಇವತ್ತಿನವರಿಗೆ 33,25,000 33,25,000 ರೈತರಿಗೆ 631 ಕೋಟಿ ರೂಪಾಯಿಗಳನ್ನು 2,000 ರೂಪಾಯಿವರೆಗೆ ತಾತ್ಕಾಲಿಕವಾಗಿ ಪರಿಹಾರ ಕೊಟ್ಟಿದ್ದೀವಿ. 33,25,000ಕ್ಕೂ ಹೆಚ್ಚು ಸಾವಿರ, 25,000ಕ್ಕೂ 33,25,000ಕ್ಕೂ ಹೆಚ್ಚು ರೈತರಿಗೆ 631 ಕೋಟಿ ರೂಪಾಯಿಗೂ ಹೆಚ್ಚು 631 ಕೋಟಿಗೂ ಹೆಚ್ಚು ಹಣವನ್ನು ಈಗಾಗಲೇ ಇಲ್ಲಿವರೆಗೆ ಬಿಡುಗಡೆ ಮಾಡಾಗಿದೆ, ಅವರ ಅಕೌಂಟ್ಗಳಿಗೆ ಕೊಟ್ಬಿಟ್ಟಿದ್ದೀವಿ. ಸೊ ಅದರಿಂದ RS I mean ಇವರು ಎಂಥವರು ವಿರೋಧ ಪಕ್ಷದವ್ರು ಮಾಡ್ತಾರಲ್ಲ ಟೀಕೆ, ಏನೂ ಕೊಟ್ಟಿಲ್ಲ ಪರಿಹಾರನ ಅಂತ, ಇಲ್ಲಿವರೆಗೆ ಕೊಟ್ಟಿದ್ದೀವಿ, ಇಷ್ಟು ದುಡ್ಡನ್ನು ಕೊಟ್ಟಿದ್ದೀವಿ. ಅದಲ್ಲದೆ ಇದರಲ್ಲಿ 600 ಕೋಟಿ ರೂಪಾಯಿ ಕೊಟ್ಟಿದ್ದೀವಿ. ಯಾವುದು
Insurance
insurance,
ಇನ್ನೂ 800 ಕೋಟಿ ಹೋಗುತ್ತೆ.
ಕ್ರಾಪ್ ಇನ್ಶೂರೆನ್ಸ್ ಅದು ಕೂಡ ಕೊಟ್ಟಾಗಿದೆ.
600 ಪಾವತಿ ಆಗಿದೆ, ಇನ್ನು 800 ಆಗುತ್ತೆ.
ಆಮೇಲೆ ಈಗ 600 ಕೋಟಿ ರೂಪಾಯಿ ಪಾವತಿಯಾಗಿದೆ, ಇನ್ನು 800 ಕೋಟಿ ಆಗುತ್ತೆ. So this is the position. ಆಮೇಲೆ ಮೇವು ಇಲ್ಲಿವರೆಗೆ ತೊಂದರೆ ಇಲ್ಲ.
Except small pockets,
small ಅದು negligible pockets, isolated negligible pockets ಬಿಟ್ಟರೆ ಇವತ್ತಿನವರಿಗೆ ಮೇವಿನ ತೊಂದರೆ ಇಲ್ಲ.
isolated pocket,
ಆದರೂ ನಾವು ಅನಿಮಲ್ ಹಸ್ಬೆಂಡ್ರಿ ಡಿಪಾರ್ಟ್ಮೆಂಟ್ನವರಿಗೆ 40 ಕೋಟಿ ರೂಪಾಯಿಗಳು ಕೊಟ್ಟಿದ್ದೀವಿ ಮೇವನ್ನು ಬೆಳೆದು ಕೊಡಲಿಕ್ಕೆ. ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಿಗೆ, ಅನಿಮಲ್ ಹಸ್ಬೆಂಡ್ರಿ ಡಿಪಾರ್ಟ್ಮೆಂಟಿಗೆ ಮೇವು ಬೆಳೀಲಿಕ್ಕೆ ಕೊಟ್ಟಿದ್ದೀವಿ. ಸೆರಿಕಲ್ಚರ್ ಡಿಪಾರ್ಟ್ಮೆಂಟಿಗೆ ಮೇವಿನ ಬೀಜ
ಉಚಿತವಾಗಿ ರೈತರಿಗೆ,
ಉಚಿತವಾಗಿ ಕೊಟ್ಟಿದ್ದೀವಿ, ರೈತರು ಬೆಳೆದು ಕೊಡಬೇಕು. ಸೊ ಅದನ್ನು ಸಂಗ್ರಹ ಮಾಡಲಿಕ್ಕೆ ಸುಮಾರು 8 ಲಕ್ಷ ಕಿಟ್ಗಳು ಅದನ್ನು ಮಾಡಿದ್ದೀವಿ. ಮುಂಜಾಗ್ರತಾ ಕ್ರಮವಾಗಿ, ಇದು ಮುಂಜಾಗ್ರತಾ ಕ್ರಮವಾಗಿ ಮಾಡಿದ್ದೀವಿ. ಆಮೇಲೆ ನಮ್ಮ ಗ್ಯಾರಂಟಿ ಸ್ಕೀಮ್ಗಳಿಂದ ಜನರಲ್ಲಿ ದುಡ್ಡು ಅವ್ರ ಕೈಗೆ ಕೊಡ್ತಾ ಇದ್ದೀವಿ ನಾವು. ಗ್ಯಾರಂಟಿ ಸ್ಕೀಮ್ಗಳಿಂದ ದುಡ್ಡು ಈಗ ಮನೆ ಯಜಮಾನಿಗೆ 2,000 ರೂಪಾಯಿ, ಅಕ್ಕಿಗೆ 170 ರೂಪಾಯಿ, ಇದು ಬಿಲ್ ಕಟ್ಟಾಗಿಲ್ಲ, ಬಸ್ನಲ್ಲಿ ಫ್ರೀಯಾಗಿ ಓಡಾಡ್ಬೋದು, ಯುವ ನಿಧಿಗೆ ದುಡ್ಡು ಕೊಟ್ಟಿದ್ದೀವಿ. ಅದರಿಂದ
ಪ್ರತಿ ಕುಟುಂಬಕ್ಕೆ.
ಪ್ರತಿ ಕುಟುಂಬಕ್ಕೆ 4,000 ರಿಂದ 5,000 ರೂಪಾಯಿ ಸಿಗ್ತಾ ಇದೆ. 4,000 ರಿಂದ 5,000 ರೂಪಾಯಿ ಪ್ರತಿ ತಿಂಗಳಿಗೆ ಸುಮಾರು 1 ಕೋಟಿ 20 ಲಕ್ಷ ಕುಟುಂಬಗಳಿಗೆ ಸಿಗ್ತಾ ಇದೆ. 1 ಕೋಟಿ 20 ಲಕ್ಷ ಕುಟುಂಬಗಳಿಗೆ ಸುಮಾರು 4.5 ಕೋಟಿ ಜನರಿಗೆ ಇದರ ಲಾಭ ಸಿಗ್ತಾ ಇದೆ, ಗ್ಯಾರಂಟಿಗಳ ಲಾಭ ಸಿಗ್ತಾ ಇದೆ 4.5 ಕೋಟಿ ಜನರಿಗೆ. ಸೊ ಈ ಕಾರಣದಿಂದ ನಮಗೆ ಜನ ಗುಳೆ ಹೋಗತಕ್ಕಂಥದ್ದಾಗಲಿ, ಬರಗಾಲದ ತೀವ್ರತೆಯಾಗಲಿ ಹೆಚ್ಚಾಗಿ ಕಾಣಿಸ್ತಾ ಇಲ್ಲ. ಇದು ಒಂದು. ಮೇವೊಂದು ತಕ್ಷಣಕ್ಕೆ ತೊಂದರೆ ಇಲ್ಲ, ಮುಂದಿನ ದಿನಗಳಲ್ಲಿ ಬೇಕಾಗಿರ್ತಕ್ಕಂಥದ್ದು. ಅದಕ್ಕೆ ಕಾಂಟಿಜೆನ್ಸಿ ಪ್ಲ್ಯಾನ್ ಸುಮಾರು ನಾವು ಈಗಾಗಲೇ ಒಂದು ಅಂದಾಜು ಮಾಡಿದ್ದಾರೆ, 7,400 ಹಳ್ಳಿಗಳಲ್ಲಿ ತೊಂದರೆ ಆಗ್ಬೋದು, 1,115 ವಾರ್ಡ್ಗಳಲ್ಲಿ ತೊಂದರೆ ಆಗ್ಬೋದು ಅಂತ
ನೀರಿನ ನೀರಿನ
ಇದು ಮಾಡಿದ್ದಾರೆ, ಅಂದಾಜು ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇಷ್ಟು 7,400 ಗ್ರಾಮಗಳಲ್ಲಿ ಮತ್ತು 1,115 ವಾರ್ಡ್ಗಳಲ್ಲಿ ಕುಡಿಯ ನೀರಿನ ಸಮಸ್ಯೆ ಆಗಬಹುದು.
ಕುಡಿಯೋ ನೀರಿನ
ಅಷ್ಟೂ ಗ್ರಾಮಗಳಲ್ಲಿ ಕುಡಿಯ ನೀರಿನ ಸಮಸ್ಯೆಗೆ ಅದಕ್ಕೆ ಪರಿಹಾರ ಕೊಡಲಿಕ್ಕೆ ಎಲ್ಲ ತಯಾರಿಗಳನ್ನು ಮಾಡ್ಕೊಂಡಿದ್ದಾರೆ.
ತಯಾರಿ
That is the contingency plan. 7,408 ಗ್ರಾಮಗಳಲ್ಲಿ ಕುಡಿಯ ನೀರಿನ ಸಮಸ್ಯೆ ಆಗ್ಬೋದು. 1,115 ವಾರ್ಡ್ಗಳಲ್ಲಿ ಕುಡಿಯ ನೀರಿನ ಸಮಸ್ಯೆ ಆಗ್ಬೋದು. ಅದಕ್ಕೆ ಈಗಾಗಲೇ ಕೆಲವು ಖಾಸಗಿ ಬೋರ್ವೆಲ್ಗಳ ಜೊತೆ ಒಪ್ಪಂದ ಮಾಡ್ಕೊಂಡಿದ್ದಾರೆ. ಹೊಸ ಬೋರ್ವೆಲ್ಗಳು ತೋಡಬೇಕಾದ್ರೆ ಅನಿವಾರ್ಯವಾಗಿ ಅದನ್ನು ಮಾಡ್ತಕ್ಕಂಥದ್ದು ಮಾಡ್ತಾರೆ. ಮತ್ತು ಟ್ಯಾಂಕರ್ಗಳ ಮೂಲಕ ನೀರು ಕೊಡಬೇಕಾದದ್ದು ಕೂಡ ಮಾಡ್ತಾರೆ. ಈಗಾಗಲೇ ನಮ್ಮ DK Shivakumar Bengaluru ಕಾರ್ಪೊರೇಷನ್ನಲ್ಲಿ ನಿನ್ನೆ ತಾನೇ ಮೀಟಿಂಗ್ ಮಾಡಿದ್ದಾರೆ. ಅಲ್ಲಿ ಎಲ್ರಿಗೂ ಭಾಳ ಸ್ಟ್ರಿಕ್ಟಾಗಿ BBMPನಲ್ಲಿ ನೀವು ಈಗಲೇ ಎಲ್ಲ ಟ್ಯಾಂಕರ್ಗಳನ್ನು ಮತ್ತು
Source, water source.
Water ಸೋರ್ಸ್ಗಳನ್ನು ಇದು ಮಾಡ್ಕೋಬೇಕು ಅಂತಕ್ಕಂಥದ್ದನ್ನು ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ, ನಾವು ಕೊಟ್ಟಿದ್ದೀವಿ. ನೋಡಿ, ಕೇಂದ್ರ ಸರ್ಕಾರ
100 days.
ನಾವು 100 ದಿನ ಇದೆ ನಾರ್ಮಲ್ ಡೇಸ್ನಲ್ಲಿ 100 ದಿನ ಉದ್ಯೋಗ ಕೊಡೋದು ಅಂತ ಇದೆ. 100 ದಿನ ಉದ್ಯೋಗ ಕೊಡೋದು ಅಂತ ಇದೆ. ಬರಗಾಲ ಬಂದರೆ 150 ದಿನ ಹೆಚ್ಚು ಮಾಡಬೇಕು, 50 ದಿನ ಹೆಚ್ಚು ಮಾಡಬೇಕು. ಅದು it is ಕೊಡಲೇಬೇಕು, ಅದನ್ನು it's mandatory. ನಾವು ಪತ್ರ ಬರೆದು ಕೇಂದ್ರ ಸರ್ಕಾರಕ್ಕೆ ಸುಮಾರು 4 ತಿಂಗಳುಗಳಾದರೂ ಕೂಡ, ಸೆಪ್ಟೆಂಬರ್ 20 ತಾರೀಕು ಪತ್ರ ಬರೆದ್ರು ಕೂಡ ಇವತ್ತಿನವರೆಗೆ 150 ದಿನ ಕೊಡಲಿಲ್ಲ.
ಸೆಪ್ಟೆಂಬರ್ 23 3ಕ್ಕೆ
ಸ್ವತಃ ಇವರು ನಮ್ಮ ಕಂದಾಯ ಸಚಿವರು ಮತ್ತು ಗ್ರಾಮೀಣಾಭಿವೃದ್ಧಿ ಸಚಿವರು ಸ್ವತಃ ಭೇಟಿ ಮಾಡಿ ಹೇಳಿದ್ರು ಕೂಡ ಕೊಡಲಿಲ್ಲ. ಇವತ್ತಿನವರೆಗೆ 150 ದಿನ ಹೆಚ್ಚು ಮಾಡಲೇ ಇಲ್ಲ, 100 ದಿನ ಇದೆ. ಮತ್ತು ಈಗಾಗಲೇ ಅವ್ರು ಕೊಟ್ಟಿದ್ದಂಥ ಮ್ಯಾಂಡೇಸ್ ಇದೆಯಲ್ಲ ಈ ವರ್ಷದ್ದು,
ವೇಜ್ ಪೇಮೆಂಟು ಕೊಟ್ಟಿಲ್ಲ ಸರ್. ವೇಜ್ ಪೇಮೆಂಟ್
ಅದು ಕೂಡ ಎಕ್ಸಾಸ್ಟ್ ಆಗಿದೆ. ಮತ್ತು ವೇಜ್ ಪೇಮೆಂಟು ಕೂಡ ಕೊಟ್ಟಿಲ್ಲ.
1700 ಕೋಟಿ ಸರ್.
Number 1, number 2. ಆಮೇಲೆ ಅಕ್ಟೋಬರ್ ತಿಂಗಳಲ್ಲಿ 20/10/2023ಕ್ಕೆ ಮೆಮೊರಾಂಡಮ್ ಕೊಟ್ಟಿದ್ದೀವಿ. ಮೊದಲನೇ ಮೆಮೊರಾಂಡಮ್ 17,790 ಕೋಟಿ.
172 ಕೋಟಿ, 18,172 ಕೋಟಿ.
ಅದು ಎರಡನೇ ಮೆಮೊರಾಂಡಮ್ಮು.
ಎಸ್, ಕರೆಕ್ಟ್.
ಎರಡನೇ ಮೆಮೊರಾಂಡಮ್ನಲ್ಲಿ
72.
18,172 ಕೋಟಿ ಕೊಟ್ಟಿದ್ದೀವಿ. ಇವತ್ತಿನವರಿಗೆ ಕೇಂದ್ರ ಸರ್ಕಾರದವರು ಒಂದು ಬಿಡಿಗಾಸು ಕೂಡ ಕೊಟ್ಟಿಲ್ಲ. ಕೇಳಿದ್ರೆ ಈ BJPಯವರು ಜಗಳಕ್ಕೆ ಬರ್ತಾರೆ. ನಾವು ಏನು ಮಾಡೋದು? ಅವ್ರನಿಗೆ ಬೆಂಬಲಿಸ್ತಾರೆ. ಕರ್ನಾಟಕ ಕೊಟ್ಟಿಲ್ಲ ಅನ್ನೋದು ಸತ್ಯ. ನೀವು ಕೇಳೋ ರೀತಿ ಕೇಳಬೇಕು, ಕೇಳೋ ರೀತಿ. ಅದಕ್ಕೆಪ್ಪ ನಿಮ್ಮ ಲೀಡರ್ಶಿಪ್ನಲ್ಲೇ ಹೋಗೋಣ ನಡ್ರಯ್ಯ, ನಿಮ್ಮ ಲೀಡರ್ಶಿಪ್ನಲ್ಲಿ, ನಿನ್ನ ಲೀಡರ್ಶಿಪ್ನಲ್ಲೇ ಹೋಯ್ತೀವಿ ನಡೆಯಪ್ಪ ಅಶೋಕ ಅಂತ ಹೇಳಿದೆ ನಾನು.
ಯಾವ ರೀತಿಯಲ್ಲಿ ಕೇಳ್ತಾರೆ?
ಅದಕ್ಕೆ ರೆಸ್ಪಾನ್ಸೇ ಇಲ್ಲ. ಇವತ್ತಿನವರಿಗೆ ನಾನು ಭೇಟಿ ಮಾಡಿ, ಸ್ವತಃ ಭೇಟಿ ಮಾಡಿದೆ ಪ್ರೈಮ್ ಮಿನಿಸ್ಟರ್ನ, ಅಮಿತ್ ಶಾ ಭೇಟಿ ಮಾಡಿದೆ, ನಾನು ಕಂದಾಯ ಮಂತ್ರಿಗಳಿಬ್ಬರೂ ಭೇಟಿ ಮಾಡಿದ್ರು. ಇವರು ಚಲುವರಾಯಸ್ವಾಮಿ, ಕೃಷ್ಣ ಬೈರೇಗೌಡ, ಪ್ರಿಯಾಂಕ್ ಇವರೆಲ್ಲ ಹೋಗಿ ಭೇಟಿ ಮಾಡಿದ್ರು. ಏನು ಜಪ್ಪಯ್ಯ ಅಂದರೂ ಕೂಡ 1 ರೂಪಾಯಿ ಕೊಟ್ಟಿಲ್ಲ. ಇದು ಕೊಟ್ಟಿಲ್ಲ ಅಂತ ಹೇಳೋಕ್ಕೂ ನಮಗೆ ಅಧಿಕಾರ ಇಲ್ವಾ? ಆಮೇಲೆ ಸ್ವಾತಂತ್ರ್ಯ ಇಲ್ವಾ? ಇದು ಕೇಳಿದ್ರೆ ಕಾಲು ಕೆರ್ಕ ಜಗಳ ಮಾಡ್ತೀರಿ ನೀವು ಅಂತ. ನಾನು ನಿಮ್ಮ ಅಪ್ರೋಚ್ ಸರಿ ಇಲ್ಲ ಅನ್ನೋದು. ಈ ಹೊಸ್ತ JDSನವ್ರು ಬೇರೆ ಸೇರ್ಕೊಬಿಟ್ಟವ್ರು ಅವ್ರ ಜೊತೆಗೆ. ಅವರು ಅಪ್ರೋಚ್ ಸರಿ, ಕುಮಾರಸ್ವಾಮಿ ಅಪ್ರೋಚ್
ಸ್ಪೋಕ್ಸ್ಮನ್.
ಇದ್ದಿದ್ದು ಇದ್ದಂಗೆ ಹೇಳಿದ್ರೆ
ಆಮೇಲೆ ಅದೇ ನಾನು ಹೇಳಿದೆ, ಇದ್ದದ್ದು ಇದ್ದಂಗೆ ಹೇಳಿದ್ರೆ ಎದ್ದು ಬಂದು ಎದೆಗೆ ಒದ್ರು ಅಂತ ಒಂದು ಗಾದೆ ಹಳ್ಳಿನಲ್ಲಿ. ಸೊ ಇಷ್ಟೆಲ್ಲ ಇವತ್ತು ಮುಖ್ಯವಾಗಿ ಜಿಲ್ಲಾಧಿಕಾರಿಗಳು, CEOಗಳ ಸಭೆ ಕರೆದಿದ್ದರು. ಒಂದೇ ಒಂದು ನಾನು ಭಾಳ ಸ್ಟ್ರಿಕ್ಟಾಗಿ ಹೇಳಿದ್ದೀನಿ, ವಾಚಕರ ವಾಣಿ ಪತ್ರಿಕೆಯಲ್ಲಿ ಬರ್ತಕ್ಕಂಥದ್ದು, ಟಿವಿಲಿ ಬರ್ತಕ್ಕಂಥದ್ದು, ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಕ್ಕಂಥದ್ದು, ಇದನ್ನು ವಾಚ್ ಮಾಡಬೇಕು.
ತಕ್ಷಣ
ತಕ್ಷಣ ಅದಕ್ಕೆ ಪರಿಹಾರ ಒದಗಿಸ್ತಕ್ಕಂಥ ಕೆಲಸ ಮಾಡಬೇಕು. ಸ್ಟ್ರಿಕ್ಟಾಗಿ ಹೇಳಿದ್ದೀನಿ ಎಲ್ರಿಗೂ.
District helpline ಹೇಳಿದ್ದಾರೆ ಸರ್.
ಆಮೇಲೆ
Helpline, war room.
District ಲೆವೆಲ್ನಲ್ಲಿ ಮತ್ತು ತಾಲೂಕು ಮಟ್ಟದಲ್ಲಿ ಒಂದು ಕಂಟ್ರೋಲ್ ರೂಮ್ಗಳು ಮಾಡಬೇಕು ಅಂತ ಹೇಳಿದೆ.
ಹೆಲ್ಪ್ಲೈನ್, ವಾರ್ ರೂಮ್,
ಕಂಟ್ರೋಲ್ ರೂಮ್ಗಳು ಮಾಡಬೇಕು. ತಾಲೂಕು ಮಟ್ಟದಲ್ಲಿ ಇರಬೇಕು ಮತ್ತು ಜಿಲ್ಲಾ ಮಟ್ಟದಲ್ಲಿರಬೇಕು. ಒಂದು ಎಂಥದ್ದು ಸಹಾಯವಾಣಿ ಹೆಲ್ಪ್ಲೈನ್ ಅದನ್ನು ಕೂಡ ಮಾಡಬೇಕು ಅಂತ ಹೇಳಿದೆ.
ಸಹಾಯವಾಣಿ
ಸೊ ಸರ್ಕಾರ ಕುಡಿಯ ನೀರಿನ ತೊಂದರೆಯಾಗದ ರೀತಿ ಕರ್ನಾಟಕದಲ್ಲಿ ನೋಡ್ಕೊಳ್ಳಿಕ್ಕೆ ಏನೇನು ಕ್ರಮಗಳನ್ನು ತಗೊಳ್ಳಿಕ್ಕೆ ಸಾಧ್ಯ ಇದೆ ಆ ಎಲ್ಲ ಕಾರ್ಯಕ್ರಮಗಳನ್ನು ತಗೊಳ್ತೀವಿ. ಮತ್ತು ದುಡ್ಡಿಗೆ ತೊಂದರೆ ಇಲ್ಲದ ರೀತಿಯೇ ನೋಡ್ಕೊತೀವಿ.
ಈಗ ಕೊಟ್ಟಿರೋ ದುಡ್ಡು ಜೊತೆಗೆ ಇನ್ನು 70 ಕೋಟಿ ಅಡಿಷನಲ್
ಈಗ 854 ಕೋಟಿ ಜಿಲ್ಲಾಧಿಕಾರಿಗಳ ಹತ್ರ ಇದೆ. ಈಗ ಆಗಲೇ 140 ಕೋಟಿ ಜಿಲ್ಲಾ
ಜಿಲ್ಲಾ ಪಂಚಾಯತ್
ಜಿಲ್ಲಾ ಪಂಚಾಯತ್ RWS.
ಪಂಚಾಯತಿದು ಇದೆ. ಅದ್ರ ಜೊತೆಗೆ 70 ಕೋಟಿ ಅಡಿಷನಲ್ ಆಗಿ ಕೊಡ್ತೀವಿ
ಇವತ್ತು.
ಹೊಸ ಬೋರ್ವೆಲ್ಗಳು ತೋಡ್ಸೋಕ್ಕೆ. ಅದನ್ನು ಈಗಾಗಲೇ ಸೂಚನೆ ಕೊಟ್ಟಿದ್ದೀನಿ, ಆರ್ಥಿಕ ಇಲಾಖೆಯವ್ರಿಗೂ ಸೂಚನೆ ಕೊಟ್ಟಿದ್ದೀನಿ, ಕೂಡಲೇ ಬಿಡುಗಡೆ ಮಾಡಬೇಕು ಅಂತ ಹೇಳಿದ್ದೀನಿ. ಸೊ ಇವತ್ತು ಮೀಟಿಂಗು ಸಮ್ ಅಂಡ್ ಸಬ್ಸ್ಟೆನ್ಸ್ ಎಲ್ಲ ಜಿಲ್ಲಾಧಿಕಾರಿಗಳ ಅವ್ರ ಸಮಸ್ಯೆಗಳು ಕೇಳಿ ಅವ್ರಿಗೆ ಏನೇನು ಪರಿಹಾರ ಕೊಡಲಿಕ್ಕೆ ಸಾಧ್ಯ ಆಗ್ತದೆ ಅವೆಲ್ಲ, ಸರ್ಕಾರದಿಂದ ಏನೇನು ಬೆಂಬಲ ಪರಿಹಾರ ಕೊಡಲಿಕ್ಕೆ ಸಾಧ್ಯ ಆಗ್ತದೆ ಅವನ್ನೆಲ್ಲ ಮಾಡಿದ್ವಿ.
ಸರ್, ಈಗ BBMP ವ್ಯಾಪ್ತಿಯಲ್ಲಿ ಸರ್,
ಇದು ಇದು ಹೇಳ್ಬಿಡ್ತೀರಾ?
ಇದು ಬೇಡ, ಇದು ಮೀಟಿಂಗ್ ನಾವು ಮತ್ತೆ
BBMP ವ್ಯಾಪ್ತಿಯಲ್ಲಿ ಅನಧಿಕೃತವಾಗಿ ಟ್ಯಾಂಕರ್ ಮೂಲಕ ಏನ್ ನೀರು ಪೂರೈಕೆ ಮಾಡ್ತಿದ್ದಾರೆ, ಅವರು ಬೇಕಾಬಿಟ್ಟಿ ರೇಟ್ಗಳನ್ನು ಹೇಳ್ತಿದ್ದಾರೆ. ಇವರು ಸರ್ ಏನಂತಾರೆ, ನಿನ್ನೆ ನಮ್ಮ ಸುಪರ್ದಿ ಕೊಡಬೇಕು ಅಂತ ಹೇಳಿದ್ರು. ಈ ಬೇರೆ ಬೇರೆ ಜಿಲ್ಲೆಗಳಲ್ಲೂ ಈ ತರ ಆಗ್ತಿದೆ ಸರ್. ಅವರು ತಾವು ಹೇಳಿದ್ದೆ ರೇಟು ಅಥವಾ ಕೆಲವಷ್ಟು ಅಪಾರ್ಟ್ಮೆಂಟ್ಗಳು ಒಂದು ಟ್ಯಾಂಕರ್ ಬದಲಿ 4 ಆ ಥರ ಆಗ್ತಿದೆ.
ಇಲ್ಲ ಇಲ್ಲ ಮಾತಾಡಿ ಅವ್ರ ಜೊತೆಯಲ್ಲಿ, ಟ್ಯಾಂಕರ್ಗಳ ಜೊತೆ ಮಾತಾಡಿ ರೀಸನಬಲ್ ಆಗಿ ಏನು ಮಾಡಬೇಕು ಅದನ್ನು ಮಾಡ್ತೀವಿ ಅಷ್ಟೇ.
ಅದ್ರ ಮೇಲೆ ಏನಾದ್ರು
ಈಗ ಎದ್ವಾತದೋ ಕೇಳ್ತಾರೆ, ಪರಿಸ್ಥಿತಿ ದುರುಪಯೋಗ ಮಾಡ್ಕೊಳಕ್ ಕೂಡುದು ಯಾರು. ಸಿ,
ನೀರು ಸರ್ಕಾರದ್ದು,
ಸರ್ಕಾರ ನೀರು ಯಾರ್ದು ಅದು? ನೀರು ಎಲ್ಲಿಂದ ತಗೊಂಡ್ಬರ್ತಾರೆ?
ಸ್ವಂತ ಅಲ್ಲ.
ಆ ಟ್ಯಾಂಕರ್ಗಳ ಮೂಲಕ ನೀರು ಕೊಡ್ತಾರಲ್ಲಪ್ಪ ಖಾಸಗಿಯವರು, ಯಾವ ನೀರು ತಗೊಬರೋದು ಅವರು? ಹಾಂ, ಮತ್ತೆ
ಈಗ ಅದಕ್ಕೆ ಸ್ಟ್ರೀಮ್ ಲೈನ್ ಮಾಡಲಿಕ್ಕೆ ಎಲ್ಲ ನಾನು ಈಗ ಫಸ್ಟು ಕುಡಿಯೋ ನೀರು ವಿಚಾರಕ್ಕೆ ಪ್ರಯಾರಿಟಿ ಕೊಟ್ಟಿದ್ದೀವಿ. Chief minister, revenue minister, RDPR minister ಮತ್ತು ನಮ್ಮ ಮುನ್ಸಿಪಲ್ ಅಡ್ಮಿನಿಸ್ಟ್ರೇಷನ್ನು ಎಲ್ಲ ಮಿನಿಸ್ಟರ್ಸು, ಸಂಬಂಧಪಟ್ಟಂಥ ಆಫೀಸರ್ಸು ಅವ್ರಿಗೆಲ್ಲ ಸ್ಟ್ರಿಕ್ಟಾಗಿ ಹೇಳಿದ್ದಾರೆ. ಟೌನ್ಗಳಲ್ಲಿ ನೀರಿಲ್ಲ ಅಂದರೆ ಅಕ್ಕಪಕ್ಕ ಸೋರ್ಸ್ಗಳನ್ನು ಕೂಡ ಟ್ಯಾಪ್ ಮಾಡಲಿಕ್ಕೆ ಹೇಳಿದ್ದಾರೆ. ಅಕ್ಕಪಕ್ಕ ಹಳ್ಳಿಗಳಲ್ಲಿ 5 ಕಿಲೋಮೀಟ್ರು, 10 ಕಿಲೋಮೀಟ್ರು, 15 ಕಿಲೋಮೀಟ್ರ್ ಒಳಗಡೆ ನೀರು ತರಂಥ ಒಂದು ಪರಿಸ್ಥಿತಿ ಇದ್ದರೂ ನೀವು ಸೋರ್ಸ್ ಮಾಡಬೇಕು ಅಂತ ಹೇಳಿದ್ದೇವೆ. ಅದನ್ನೇ ಬೆಂಗಳೂರಲ್ಲೂ ಹೇಳಿದ್ದೇವೆ. ಬೆಂಗಳೂರು ಸುತ್ತಮುತ್ತ ಹೊಸಕೋಟೆ ಇರ್ಬೋದು, ದೇವನಹಳ್ಳಿ ಇರ್ಬೋದು, ರಾಮನಗರ, ಚನ್ನಪಟ್ಟಣ, ಮಾಗಡಿ, ಬೆಂಗಳೂರು ಬೇಕಾದರೆ ದೊಡ್ಡ ದೊಡ್ಡ ಟ್ಯಾಂಕಲ್ಲಿ ತರಬೇಕು ಅಂತ. ಸೊ ಅದಕ್ಕೆ ಇಲ್ಲಿ ಕೆಲವರು 600 ರೂಪಾಯಿಗೂ ನೀರು ಕೊಡ್ತಾ ಇದ್ದಾರೆ, 3,000 4,000ನು ಕಲೆಕ್ಟ್ ಮಾಡ್ತಾರೆ. ಅದಕ್ಕೆ ಒಂದ್ಸತಿ ಎಲ್ಲ ನಮ್ಮ ರಿಜಿಸ್ಟ್ರೇಷನ್ ಆದಮೇಲೆ ಅವರ ಇವನ್ನು ಕರಿತೀವಿ, ಕಿಲೋಮೀಟ್ರ್ ಎಲ್ಲಿಂದ ನೀರು ಬಂತು, ಏನು ಎತ್ತ ಅಂತೇಳಿ ಒಂದು ಸ್ಟ್ರೀಮ್ ಲೈನ್ ಮಾಡೋಂಥ ಒಂದು ವ್ಯವಸ್ಥೆನ ಮಾಡ್ತೀವಿ.
ನೀನು ಇಂಗ್ಲೀಷಾ?
ಕುಡಿಯೋ
ಇಂಗ್ಲೀಷ್ನವ್ರ ಕನ್ನಡ ಅಲ್ವಲ್ಲ.
ನೀರಿಗೆ ಸ್ವಲ್ಪ
Today we have take up a meeting of all DCs. Today, myself, Deputy CM and other ministers, we took up a meeting of all DCs and CEOs and some district in charge ministers and some secretaries in charge of the districts. They were also present. I have strictly instructed all the DCs and CEOs as far as the drinking water problem is concerned, because drinking water is a priority. Next comes irrigation and other.
Don't be lethargic as far as the drinking water is concerned. Don't be neglect on this. If anybody is neglected, the government will take serious action against the DCs and CEOs. There should not be any problem as far as the drinking water is concerned. I have instructed to take over the private borewells and also appoint tankers to supply water to the problematic villages and the wards. Whatever money is required, the government is ready to give. It's already with the DCs. 854 crores rupees are in their PD accounts, and also 140 crores is with the Rural Development Department. In addition to this money available with the DCs and the Tahsildars and the Rural Development Department, I have taken a decision to release another 70 crores rupees for drilling of new borewells wherever required, wherever necessary. DCs are given powers and they have to use their discretion. And also in every taluka there is a task force headed by sitting MLAs. And also Disaster Management Committee at the district level headed by DCs.
The task force committee at the state level and also disaster management committee at the district level, they look after all these problems. So far, there is no problem as far as the fodder is concerned. But the government of Karnataka has released 40 crores rupees to Animal Husbandry, Agriculture Department and Sericulture Department to grow fodder. And I have instructed all the DCs to collect the fodders and also pass an order to ban the fodder from one district to another district.
So you have declared 230 talukas as drought hit already. You say you have the money as well. But what if you don't have water? Would you be diverting it from somewhere? Would it be from what? Would the Kaveri water be diverted for drinking water later? If there is water, but it's already drought.
No, so far as the drinking water is concerned, there is no problem so far as the water we are drawing from the
Dams, reservoirs, private borewells hiring.
dams. No problem so far as the dams is concerned, because stored water is there in all the dams so far as the for the purpose of the drinking water. NREGA, I have already instructed, but so far the wage portion has not been given by
Wage and materials. Wage and material, more than 1,700 crores pending.
2,000,
Sir, 1,700 crores.
1,700 crore, 1,700 crores, the wages part has not come from Government of India. And we have submitted a memorandum, two memorandums, as far as the drought is concerned. One memorandum, 17,791 crores. The another memorandum, 18,171,000, I mean 171 crore rupees. But so far, not a single pie has been released by Government of India.
150 days. 150 days.
And we have requested the Government of India to increase Man days from 100 days to 150 days.
And they have not.
But so far, no permission has been given by Government of India. Because as far as the NREGA is concerned, it is only Government of India has to give permission.
So what kind of action will be taken against those who had those pro-Pakistan slogans in Vidhan Soudha? What kind of action will be taken against those who raised pro-Pakistan slogans in Vidhan Soudha?
That is nothing to do with this.
ಒಂದು ನಿಮಿಷ ಬಂದೆ. ಒಂದೇ ನಿಮಿಷ.
ಹೇಳಿದ್ದೀನಿ ಸಾಹೇಬ್ರೆ, ದೊಡ್ಡವ್ರು ಮಾತಾಡ್ಕೊಂಡಿದ್ದಾರೆ. ಅವ್ರೇನ್ ಅನ್ಕೊಂಡಿದ್ದಾರೆ, ಹೊಸ ಸ್ಕೂಲ್ ಇದೆ ಅಂತ.
ಹೇಳಿ ಹೇಳಿ.
One second, one second.
Deputy CM leader.
Waiting patiently for this.
Deputy CM ಎಲ್ಲ ಹೇಳ್ರಪ್ಪ. ಇನ್ನ ನಾನು ಸಿಎಂ ಸರ್ ಕೂತ್ಕೊಂಡು ಮಾಡ್ಬಿಟ್ಟೆ ನೀವು.
ಸರ್, ಸುಪ್ರೀಂ ಕೋರ್ಟ್ ಅಲ್ಲಿ ಇವತ್ತು ನಿಮಗೆ ಬಿಗ್ ರಿಲೀಫ್ ಸಿಗ್ತದೆ. ಬಹಳಷ್ಟು ದಿನಗಳಿಂದ ನೀವು ಹೇಳ್ತಾ ಇದ್ರಿ, ನಾನು ಕ್ಲೀನ್ ಚಿಟ್ ಇಂದ ಹೊರಗಡೆ ಬರ್ತೀನಿ ಅಂತ ತಾವು ಹೇಳ್ತಿದ್ರಿ. What is your first?